ಶಿಕ್ಷೆ ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ ಅದು. ಇವನು ಏಕ್ ನಮ್ಮ ಕೈ ತಗೊಂಬಿಟ್ಟು ಅದು ಅಷ್ಟು ಜನ ಸೇರ್ಕೊಂಡು ಮರ್ಡ್ರು ಮಾಡಿದ್ಮೇಲೆ ಇಲ್ಲಿ ಜೈಲಲ್ಲಿ ಒಂದು ಏಳು ಜನ ಪೊಲೀಸ್ನವರು, ಅವ್ರ ಮನೆ ಹಾಳಾಯ್ತು. ಎಲ್ಲ ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದವ್ರು ಅಪ್ಪ ಅಮ್ಮನ ಸಾಕು ಒಂದು ಯೋಗ್ಯತೆ ಇದ್ದವರು. ಸ್ವಂತ ಮಕ್ಕಳನ್ನೇ ಹೊಡಿ ಪವರ್ ಇಲ್ಲ ಅಂದಮೇಲೆ ಕೊಲೆ ಮಾಡೋ ಪವರಲ್ಲಿದೆ. ಅಭಿಮಾನಿಗಳಿಗೆ ಏನು ಹೇಳೋಕ್ಕಲ್ಲ, ಅವ್ರು ಹುಚ್ಚರು. ಯಾಕಂದ್ರೆ ಓದಿರೋರು ಯಾರು ಆ ಥರ ಮಾತಾಡಲ್ಲ. ಅವನ್ನೇ ದೇವರು ಅಂದರೆ ಯಾವ ದೇವರು? ಅವನೇನು ಸೆಲೆಬ್ರಿಟಿ ದೇವ್ರ ಲೋಕದಿಂದ ಹುಟ್ಟಿ ಬಂದಿಲ್ಲ. ಒಂದು ಕಾಲ ಆದಮೇಲೆ ಬಾರ್ಗೆ ಹೋಗ್ಬೇಕು, ಕುಡಿಬೇಕು, ಅಲ್ಲಿ ಎಂಜಾಯ್ ಮಾಡಬೇಕು. ಮೊದಲನೇ ಹೆಂಡ್ತಿ ಇಟ್ಕೊಂಡು ಇನ್ನೊಂದು ಹೆಂಡ್ತಿ ಸಹವಾಸ ಬೇಕಿತ್ತ? ಈ ಪ್ರಾಬ್ಲಮ್ ಬಗ್ಗೆ ಕೊಲೆ ಮಾಡಿದ ಕೊಲೆ ಅದು ಅಷ್ಟೊಂದು ಪ್ರೂಫು, ಒಂದು ಬಟ್ಟೆ ಮೇಲೆ ಇರ್ತದ ಕೊಲೆ ಇತ್ತು. ಆಮೇಲೆ ಅಲ್ಲಿ ಎಲ್ಲ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಸುಮ್ಮನೆ ನೋಡಿದ್ ಬೆಳಗ್ಗೆ ಪ್ರೆಸೆಂಟ್ ಪೇಪರ್ ನೋಡಿದ್ವಿ. ಕೊಲೆ ಅದು ಮೋಸ್ಟ್ಲಿ ಪ್ರೂವ್ ಮಾಡ್ತಾರೆ ಪ್ರೂವ್ ಮಾಡ್ತಾರೆ ಶಿಕ್ಷೆ ಆಗುತ್ತೆ. ಶಿಕ್ಷೆ ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ, ಅದು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಮತ್ತು ಮತ್ತು ಈಗ ಅವ್ರ ಫ್ಯಾಮಿಲಿ ತೊಂದರೆ, ಇವನೇನೋ ಇವನ ಹತ್ರ ಕೋಟೆ ಕಟ್ಟಿ ದುಡ್ಡಿದೆ, ಪಾಪ ಸತ್ತವ್ರು ಏನು ಮಾಡಬೇಕು? ತಪ್ಪು ನಾವು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ತಪ್ಪನ್ನು ನಾವು ಸ್ಟೇ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಸಾಧನೆ ಸಾಲ್ವ್ ಮಾಡ್ಕೋ ಹೊರತು ನಾವೇ ಹ್ಯಾಂಡ್ಲ್ ಮಾಡ್ಕೋದ್ರೆ ಅದು ತಪ್ಪಲ್ವ? ಮರ್ಡ್ರು ಮಾಡೋ ಪವರ್ ಯಾರಿಗೂ ಇಲ್ಲ, ನನಗೂ ಇಲ್ಲ, ನಿಮಗೂ ಇಲ್ಲ, ಯಾರಿಗೂ ಇಲ್ಲ. ನಮ್ಮ ಮಕ್ಕಳನ್ನೇ ಹೊಡಿಯೋಕೆ ಪವರ್ ಇಲ್ಲ ನಮಗೆ. ಅವ್ನು ವಯಸ್ಸಿಗೆ ಬಂದಮೇಲೆ ಅಥವಾ ಓದಬೇಕಾದ್ರೆ ನಾವು ಸ್ಕೂಲ್ಗೆ ಹೊಡೆದು ಕಳಿಸುವಂಗಿಲ್ಲ, ಅದಕ್ಕೂ ಮಕ್ಕಳ ಒಂದು ಕಾನೂನಿದೆ. ಇವನು ಏಕ್ ನಮ್ಮ ಕೈ ತಗೊಂಬಿಟ್ಟು ಅದು ಅಷ್ಟು ಜನ ಸೇರ್ಕೊಂಡು ಮರ್ಡ್ರು ಮಾಡಿದ್ಮೇಲೆ ಅವನು ಅವನ ಮನೆಯೂ ಹಾಳಾಯಿತು. ಅವನು ಹದಿನೆಂಟು ಜನ, ಅಷ್ಟು ಹದಿನೆಂಟು ಜನ ಅವರು ಇಲ್ಲಿ ಜೈಲಲ್ಲಿ ಒಂದು ಏಳು ಜನ ಪೊಲೀಸ್ನವರು, ಅವ್ರ ಮನೆ ಹಾಳಾಯಿತು, ಅವರೆಲ್ಲ ಸಸ್ಪೆಂಡ್ ಆಗಿದ್ದಾರೆ. ಇಲ್ಲಿ ಹದಿನೆಂಟು ಮನೆ ಇವರಿಗೆ ಅವ್ರ ಮಕ್ಕಳುಗಳು ದುಡಿದ ಮಕ್ಕಳವರು, ಅವರೇನು ವಯಸ್ಸಾದ ಮಕ್ಕಳಲ್ಲ. ಎಲ್ಲ ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದವರು ಅಪ್ಪ ಅಮ್ಮನ ಸಾಕು ಒಂದು ಯೋಗ್ಯತೆ ಇದ್ದವರು. ಇವತ್ತೆಲ್ಲ ಜೈಲಲ್ಲಿ ಕೂತವ್ರೆ. ಈಗ ಅವ್ರ ಮನೆ ಕಡೆ ಯಾರು ನೋಡ್ತಾರೆ? ಈಗ ಅವ್ರಿಗೂ ಪರಿಹಾರ ಕೊಡ್ತಾನ? ಈಗ ಅವನು ಅವ್ರದ್ದು ಅವ್ರಿಗೂ ಕೊಡಲಿ ಪರಿಹಾರ. ಈಗ ಅವ್ರ ಮನೇಲಿ ಕೂತವ್ರೆ, ಮಕ್ಕಳು ಸಾಕ್ತಾ ಇಲ್ಲ. ಈಗ ಅಪ್ಪ ಅಮ್ಮ ವಯಸ್ಸಾದವ್ರು ಯಾರು ಮಂಡ್ಯದವರು ಅಂತೆ, ಒಬ್ಬ ಚನ್ನಪಳ್ಳ ಕೂರನಂತೆ, ಇಂಥವ್ರಿಗೆಲ್ಲ ಅವ್ರ ಮನೆ ಏನು ಮಾಡ್ತಾರೆ? ವಯಸ್ಸಾದ ತಂದೆ ತಾಯಿಗಳು ಅವ್ರಿಗೆ ಪರಿಹಾರ ಕೊಡೋಲ್ವ? ಹಾಂ ಹಾಂ
ಒಂದು ಪಾಪು ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ, ಅವಳು ಗರ್ಭಿಣಿ ಹೆಂಗಸು. ಯಾವುದು ಕೊಲೆ ಮಾಡೋ ಪವರ್ ಯಾರಿಗೂ ಇಲ್ಲ, ಎಂದ ನನಗೂ ಇಲ್ಲ, ಯಾರು ಎಪ್ರ ಯಾರಿಗೂ ಕೊಲೆ ಮಾಡೋ ಪವರ್ ಇಲ್ಲ. ಸ್ವಂತ ಮಕ್ಕಳನ್ನೇ ಹೊಡಿ ಪವರ್ ಇಲ್ಲ ಅಂದಮೇಲೆ ಕೊಲೆ ಮಾಡೋ ಪವರಲ್ಲಿದೆ. ಮಾಡಿರೋ ತಪ್ಪು ಶಿಕ್ಷೆ ಅನುಭವಿಸ್ಬೇಕು. ಅದ್ರ ಬದಲು ಅಭಿಮಾನಿಗಳು ಏನಾರು ಮಾತಾಡ್ತಾರೆ, ಅದೆಲ್ಲ ತಪ್ಪು. ಆ ಥರ ಎಲ್ಲ ಮಾತಾಡಬಾರ್ದು. ತಪ್ಪು ಮಾಡಿದ್ರೆ ಅನುಭವಿಸ್ಬರಲಿ ಅಲ್ವಾ?
ಏನ್ ಹೇಳ್ತೀರಾ ಅಭಿಮಾನಿಗಳಿಗೆ?
ಅಭಿಮಾನಿಗಳಿಗೆ ಏನು ಹೇಳೋಕ್ಕಲ್ಲ, ಅವ್ರು ಹುಚ್ಚರು. ಮೋಸ್ಟ್ಲಿ ನಾನು ನಾನು ಅನ್ಎಜುಕೇಟೆಡ್ ಅಂತ ಅನಿಸ್ತದೆ. ಯಾಕಂದರೆ ಓದಿರೋರು ಯಾರು ಆ ಥರ ಮಾತಾಡಲ್ಲ. ಓದಿರೋರು ಸ್ವಲ್ಪ ಯೋಚನೆ ಮಾಡಿ ಪವರ್ ಇರ್ತದೆ. ಅವನ್ನೇ ದೇವರು ಅಂದರೆ ಯಾವ ದೇವರು? ನಿನ್ಗೇನು ಮಾಡ್ಕೊಟ್ಟಿದ್ದಾನೆ? ಅವನು ನಿನಗೇನಾರು ಮನೆ ಕಟ್ಸ್ಕೊಟ್ಟಿದ್ದಾನ? ಅಲ್ಲ ನಿಮ್ಮ ತಂದೆಗೆ ಏನಾರು ಪರಿಹಾರ ಕೊಟ್ಟಿದ್ದಾನ? ಏನಿಲ್ಲ. ಬಿದ್ದು ದೇವ್ರೇನು ಅವನು? ನಾವು ಪಿಕ್ಚರ್ ನೋಡಿದ್ರೆ ಅವನಿಗೆ ದುಡ್ಡು. ಈಗ ನಾನು ಒಂದು ನಾನು ಒಂದು ಕೆಲಸ ಮಾಡಿದ್ರೆ ನನ್ನ ಕೂಲಿ ಕೊಡ್ತಾರೆ. ಅವನು ಒಂದು ಕೆಲಸ ಮಾಡಿ ಅವ್ನು ಕೂಲಿ, ಅದು ಅವ್ನ ಕೂಲಿ ಜಾಸ್ತಿ ಇದೆ, ಅವನು ಎತ್ತರಕ್ಕೆ ಬೆಳೆದವನೇ. ನಮ್ಮ ಕೂಲಿ ಕಮ್ಮಿ ಇದೆ, ನಾವು ಕೆಳಗಡೆ ಇದ್ದೀವಿ.
ಕೆಳಗಡೆ.
ಅದು ಅವ್ನು ಮಾಡ್ತಿರೋದು ಕೂಲಿನೇ. ಅವನೇನು ಸೆಲೆಬ್ರಿಟಿ ದೇವ್ರ ಲೋಕದಿಂದ ಹುಟ್ಟಿ ಬಂದಿಲ್ಲ. ಅವನು ಮನುಷ್ಯದಲ್ಲೇ, ಮನುಷ್ಯನ ಜೀವದಲ್ಲೇ, ಮನುಷ್ಯರ ಬಟ್ಟೆಯಲ್ಲೇ ಹುಟ್ಟಿರೋದು. ನಾವು ಮನುಷ್ಯರೇ. ಅದರಿಂದ ಪ್ರತಿಯೊಂದು ನಾವು ಇದ್ರಲ್ಲಿ ನೋಡಬೇಕು. ನಾವು ಅವ್ನು ತಪ್ಪು ಮಾಡ್ದಂಬಿಟ್ಟು ಹೊಡೀವಿ ಯಾರಿಗೂ, ಪೊಲೀಸ್ವರೆಗೂ ಇಲ್ಲ, ಯಾರು ಯಾರೂ ಹೊಡಿಯೋದಿಲ್ಲ ಈಗ ಅಲ್ವಾ? ಅದಕ್ಕೆಲ್ಲ ಕಾನೂನಿದೆ. ಕಾನೂನು ಮುಖಾಂತರ ಹೋಗ್ಬೇಕಾಯ್ತು. ಅವರು ಕಾನೂನು ಮುಖಾಂತರ ಹೋಗದಿರೋದೇ ತಪ್ಪು.
ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ darshan?
ಈ ತರ ಅಂದ್ಬಿಟ್ಟು.
darshan ಅವರ ಅವನ ಸುತ್ತಮುತ್ತ ಪರಿವಾರನೇ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಈಗ ನಾನು ಯಾರ ಜೊತೆ ಈಗ ನಾವು ಇಲ್ಲಿ ಕೂತಿದ್ದೀವಿ, ನಾವು ನಾವು ನಮ್ಮ ಸಂಬಂಧಪಟ್ಟ ಮಾತುಗಳನ್ನ ಮಾತಾಡ್ತೀವಿ ಅಷ್ಟೇ ಹೊರತು ಬೇರೆ ಮಾತುಗಳು ಮಾತಾಡಲ್ಲ. ಯಾಕಂದ್ರೆ ನಮ್ಗೆ ಆಲ್ರೆಡಿ ಎಲ್ಲ ಏಜ್ಡ್ ಪರ್ಸನ್ಸ್ ಕೂತಿರ್ತೀವಿ. ಹಂಗೆ ಅವನ ಅವನ ಪರಿವಾರ ಆ ಥರ ಇದೆ, ಅವನ ಅನುಯಾಯಿಗಳು ಆ ಥರ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಸಾಯಂಕಾಲ ಆದಮೇಲೆ ಬಾರ್ಗೆ ಹೋಗ್ಬೇಕು, ಕುಡಿಬೇಕು, ಅಲ್ಲಿ ಎಂಜಾಯ್ ಮಾಡಬೇಕು, ಎಲ್ಲ ಇವೆಲ್ಲ ಮಾಡಬೇಕು ಅಂದರೆ ದುಡ್ಡಿದೆ, ಎಂಜಾಯ್ ಮಾಡ್ತಾರೆ. ಅದು ಎಂಜಾಯ್ ಮಾಡ್ಬೇಕಾ, ಹೆಂಗೆ ಎಂಜಾಯ್ ಮಾಡ್ಬೇಕು ಅದು ಮಾಡಬೇಕು. ಹೋಗಿ ಪುಂಡ್ರು ಪೋಗಿ ಅವ್ರ ಜೊತೆಲೆಲ್ಲ ಎಂಜಾಯ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ? ಒಳ್ಳೆಯವ್ರು ಸಹ್ಯ ಮಾಡಬೇಕು. ಇದು darshan ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಮಾಡಿದ ತಪ್ಪಿದೆ, ಅನುಭವಿಸ್ಬೇಕು. ಏನು ಚಿಕ್ಕ ಹುಡುಗ ಅವನು, ಚಿಕ್ಕ ಹುಡುಗ ಅಲ್ವಲ್ಲ, ಅವ್ನಿಗೆ ಯೋಚನೆ ಮಾಡೋ ಕೆಪಾಸಿಟಿ ಇದೆ, ಮಕ್ಕಳಿದ್ದಾರೆ, ಹೆಂಡ್ತಿ ಇದ್ದಾರೆ. ಮೊದಲನೇ ಹೆಂಡ್ತಿ ಇಟ್ಕೊಂಡು ಇನ್ನೊಂದು ಹೆಂಡ್ತಿ ಸಹವಾಸ ಬೇಕಿತ್ತಾ? ಬೇಕಿತ್ತಾ? ನಾನೇ ಅಲ್ಲಿ ಯಾರು ಹೆಂಡ್ತಿ ಕಲ್ಲ, ಮೊದಲು ಚಿನ್ನದಂತ ಹೆಂಡ್ತಿ ಮನೇಲಿದ್ದಾರೆ, ಅದ್ರ ಬದಲು ಮೊದಲು ಬೇಕಿತ್ತ? ಅದು ಬೇಕಾಗಿರಲಿಲ್ಲ. ಮಗು ಇದ್ದಾರೆ, ಮಕ್ಕಳು ಮಗ ಇದ್ದಾನೆ ಅಲ್ವಾ?
ಏನ್ ಏನ್ ಶಿಕ್ಷೆ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ಶಿಕ್ಷೆ ಮಾಡಿದ್ರೆ ಶಿಕ್ಷೆಗೆ ಏನಾಗುತ್ತೆ? ಜೀವಾವಧಿ ಶಿಕ್ಷೆ ಆಗುತ್ತೆ. ಹಂಗು ಕ್ರೂರವಾಗಿ ಮಾಡೋನೆ ಅಂದರೆ ಮರಣದಂಡನೆ ಕೊಡ್ಬೋದು ಅಲ್ವಾ? ಜೀವಾವಧಿ ಶಿಕ್ಷೆ ಹದಿನಾಲ್ಕು ವರ್ಷ ಹನ್ನೆರಡು ವರ್ಷ ಶಿಕ್ಷೆ ಇದೆ, ಜೀವಾವಧಿ ಅನುಭವಿಸ್ಬೇಕು ಶಿಕ್ಷೆ ಆದರೆ. ಶಿಕ್ಷೆ ಆಗಿಲ್ವಾ, ಇಲ್ಲ ಹಂಗೂ ಕ್ರೂರ ಶಿಕ್ಷೆ ಅಂತ ಏನು ಸಾಬೀತಾದರೆ ಮ ಹ್ಯಾಂಗಿಂಗ್ ಮಾಡ್ಬೋದು. ಹ್ಞೂ
ಮಾಡ್ಬೇಕು ಅಂತೀರಾ ಹಂಗಾದ್ರೆ?
ಹಾಂ, ಅವ್ನು ತಪ್ಪಾಗಿದ್ರೆ ಮಾಡಲಿ, ತಪ್ಪು ಮಾಡಿದ್ದಾನೆ, ಆದರೆ ಏನು ಮಾಡೋಕ್ಕಾಗಲ್ಲ.
ಮಾಡ್ಬೇಕಂತೀರಾ?
ಶಿಕ್ಷೆ ಅದು ನಮ್ಮ ಇದಕ್ಕೆ ನ್ಯಾಯಾಲಯಕ್ಕೆ ಸ ಇದು ನ್ಯಾಯಾಲಯ ಶಿಕ್ಷೆ ಕೂಡ ಅನುಭವಿಸಲೇಬೇಕು. ಯಾಕಂದ್ರೆ ನಮ್ಮ ಸಂವಿಧಾನ ಆ ಥರ ಇದೆ, ನಮ್ಮ ಸಂವಿಧಾನ ಪ್ರಕಾರ ಶಿಕ್ಷೆ ಅನುಭವಿಸಬೇಕಲ್ವ. ನಾನಾದರೂ ಅಷ್ಟೇ, ಆಯಾ ಸೆಕ್ಷನ್ಗೆ ಆಯಾ ಶಿಕ್ಷೆ ಇದ್ದೇ ಇದೆ, ಅವನ ಸೆಕ್ಷನ್ಗೆ ಏನು ಶಿಕ್ಷೆ ಇದೆ ಅನುಭವಿಸಲೇಬೇಕು ಅದು. ಹ್ಞೂ, ಅದು ನ್ಯಾಯಾಲಯ ಪ್ರೂವ್ ಮಾಡಬೇಕಷ್ಟೆ.
ಶಿಕ್ಷೆ ಆಗುತ್ತೆ ಅಂತೀರಾ ಹಂಗಾದ್ರೆ?
ನನ್ನ ಪ್ರಕಾರ ನಾನು ಅವೆಲ್ಲ ಇವ ನೋಡಿದ್ರೇನು ಒಂದೊಂದು ಇವನ್ನ ಇದು ಮಾಡಿದಾರಲ್ಲ, ಒಂದೊಂದು ಸಾಕ್ಷಿ ಕಂಡುಹಿಡಿದಾರೆ, ಫೋನ್ ಮೊಬೈಲ್ ಕಾಲ್ಸ್ ಕಂಡುಹಿಡಿದಾರೆ, ಅವನ ಬಟ್ಟೆ ಮೇಲೆ ರಕ್ತದ ಕಲೆ.
ನಂಬಿಕೆ ನಂಬಿಕೆ ಇದೆಯಾ?
ಯಾಕಂದರೆ ಒಬ್ಬ ಮನುಷ್ಯನಿಗೆ ನಾವು ಇದು ಮಾಡಿದಾಗ ಇದೆ, ಎಲ್ಲ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ, ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಅವನು ಅದು ಅದನ್ನು ಬಾಡಿಗೆ ಬಾಡಿಗೆ ಸಾಕ್ಷಿಗೆ ದುಡ್ಡು ಕೊ ಏನೋ ಅವ್ರಿಗೆ ಒಬ್ಬೊಬ್ರಿಗೆ ಐದು ಲಕ್ಷ ದುಡ್ಡು, ಅದು ಅದು ಮೂವತ್ತು ಲಕ್ಷ ಒಬ್ರಿಗೆ ಒಬ್ಬೊಬ್ರಿಗೆ ಐದು ಲಕ್ಷ ಕೊಟ್ಟಿದ್ದಾರೆ, ನಾಲ್ಕು ಜನಕ್ಕೇನೋ ಅದು ಅದು ದುಡ್ಡು ಕೊಟ್ಟಿದ್ದಾರೆ. ದುಡ್ಡು ಕೊಟ್ಟು ಬಾಡಿ ತಗೊಂಡು ಅಲ್ಲಿ ಬಿಸಾಕಿದ್ದಾರೆ, ಚೀ ಹಾಕೊಂಡಿದ್ದಾರೆ, ಅವ್ರು ಶರಣಾಗಿದ್ದಾರೆ. ಹೋಗಿ ಕೋರ್ಟಲ್ಲಿ ನಾಲ್ಕು ಜನ ಇವ್ರನ್ನ ಯಾರನ್ನ ಇವ್ರನ್ನ ನಾಲ್ಕು ಜನನ ಅವ್ರದ್ದು ಇವ್ರನ್ನ ಇದು ಮಾಡಿ ಅವ್ರನ್ನ ಹೋಗಿ ಶರಣಾಗಿ ನಾನೇ ದುಡ್ಡುಗೋಸ್ಕರ ಮಾಡಿದೆ ಹೆಂಗೋ ಆಯಿತು, ಅದು ಇವೆಲ್ಲ ಪ್ರೂಫ್ ಪ್ರೂಫ್ ಅಲ್ಲ ಸರ್. ಇವು ಒಂದೊಂದು ಪ್ರೂಫ್ನು ಕೋರ್ಟ್ ಎವಿಡೆನ್ಸಲ್ಲಿ ಇದಾಗುತ್ತೆ. ಬ್ಲಡ್ ಸ್ಯಾಂಪಲೇ ಸಾಕು, ಬ್ಲಡ್ ಸ್ಯಾಂಪಲ್ ಸಾಕು. ಆಮೇಲೆ ವೀಡಿಯೋ ಪ್ರೂಫ್ಸ್ಗಳಿದೆ. ಇವೆಲ್ಲ ನೋಡಿದಾಗ ಅದು ಒಂದಕ್ಕೊಂದು ಹಾಗೆ ಆಗುತ್ತೆ, ತಾಳೆ ಆಗುತ್ತೆ, ತಾಳೆ ಆದಮೇಲೆ ಶಿಕ್ಷೆ ಹಾಗೆ ಆಗುತ್ತೆ. ಹ್ಞೂ
ಗೌರ್ಮೆಂಟ್ ಮೇಲೆ ನಂಬಿಕೆ ಇದೆ, ಶಿಕ್ಷೆ ಕೊಡ್ತಾರೆ ಅಂತ, ನ್ಯಾಯ ಅಂತ ನ್ಯಾಯ.
ಏ ಇದೆ ಇದೆ. ಇಲ್ಲ ಅಂದರೆ ಇಷ್ಟೊತ್ತಿಗೆ ಕೇಸ್ ಹೋಗ್ಬಿಟ್ಟಿರೋದು ಅದು. ಇಷ್ಟೊಂದು ಇಲ್ಲಿ ತಾರ್ಕಿಕ ಮಟ್ಟಕ್ಕೆ ಹೋಗಿದೆ ಅಂದರೆ ಜನಗಳಲ್ಲೂ ಒಂದು ಇದಿದೆ, ಜನಗಳು ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಜನ ಪೇಪರ್ ಓದೋದು, ನೋಡೋದು, ಪ್ರತಿಯೊಂದು ಹೇಗೆ ಮಾಡ್ತಾ ಇದ್ದಾರೆ, ಇದು ಕೇಸ್ನ ತನಿಖೆ ಹೇಗೆ ಮಾಡ್ತಾ ಇದ್ದಾರೆ, ಎಲ್ಲ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಮಾಧ್ಯಮಗಳಿದೆ, ಮಾಧ್ಯಮಗಳು ಒಂದೊಂದು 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 ಇದನ್ನು ಹೇಳ್ತಾ ಇರ್ತಾರೆ. ಇದರ ಇದರಿಂದ ಏನಾಗುತ್ತೆ, ಅದನ್ನು ಸುಳ್ಳು ಮಾಡೋಕ್ಕಾಗಲ್ಲ. ನೋಡೋದು
ಅಂದ್ರೆ ಈ ತರದ ಎಷ್ಟೊಂದು ಕೇಸ್ಗಳು ಮುಚ್ಚೋಗಿದೆ, ಇದು ಅದೇ ತರ ಮುಚ್ಚಾಕ್ಬಿಡ್ತಾರೆ ಅಂತ ಯೋಚನೆ.
ಮುಚ್ಚೋಗಿದೆ ಅಂದರೆ ಸಾಮಾನ್ಯ ಮಾಡಿರೋ ಈಗ ಕೊಲೆ ಮಾಡೋ ನಾವು ಉದ್ದೇಶಪೂರ್ವಕ ಮಾಡಲ್ಲ. ಈಗ ನಾನೇ ಯಾವುದೋ ಕೋಪ ಬರುತ್ತೆ, ಯಾರು ಹೊಡೆದು ಬಿಡ್ತೀನಿ, ಯಾವುದೋ ಒಂದು ಕೋಪದಲ್ಲಿ ಹೊಡೆದ್ಬಿಡ್ತೀನಿ, ಮರ್ಡರ್ ಆಗೋಯ್ತದೆ. ಅದು ಮರ್ಡ್ರು ಅವನು ಮಾಡಬೇಕು ಅಂತ ಇರಲ್ಲ. ಇದು ಉದ್ದೇಶಪೂರ್ವಕವಾಗಿ ಇದು ಮಾಡಿರೋದು.
ಹ್ಮ್
ಉದ್ದೇಶಪೂರ್ವಕವಾಗಿ ಅವನು ಯಾರು ಕರ್ಕೊಬಂದು ಅವ್ನಿಗೆ ಅವ್ನಿಗೆ ಎದುರಿಸಿ ಎದುರಿಸ್ಬೋದಾಯಿತು ಅಥವಾ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ಬೋದಾಯಿತು. ಈ ಉದ್ದೇಶಪೂರ್ವಕ ಮಾಡಿರೋದಲ್ವ, ಮಾಡೋದು ಶಿಕ್ಷೆ ಆಗಬೇಕು.
ಹ್ಮ್ ಅದೇ ಶಿಕ್ಷೆ ಆಗೇ ಆಗತ್ತೆ, ಆಗ್ಬೇಕು ನಿಮ್ ಪ್ರಕಾರ.
ಅದು ಆಗುತ್ತೆ, ಆಗಬೇಕು ಸರ್. ಆಗ ಸರ್ ಬಿಟ್ಬಿಟ್ರೆ ಅವನು ಮುಂದೆ ಮಾಡೋರು ಕೊಲೆ ಮಾಡೋರಿಗೆ ಅದು ಎಲ್ಲಿ ಇದು ಇದಿರುತ್ತೆ.
ಹ್ಮ್ ಹ್ಮ್
ಶಿಕ್ಷೆ ಆಗಿಲ್ಲ ಅಂದರೆ, ಶಿಕ್ಷೆನೇ ಆಗಿಲ್ಲ, ಅವನು ಬಚಾವಾದ ಅಂದರೆ ದುಡ್ಡಿರೋರು ಎಲ್ಲರೂ ಬಚಾವಾಯ್ತಾರೆ.
ಮುಂದೆ ಯಾರಾದ್ರೂ ಮಾಡೋದಕ್ಕೆ ಇದಾಗತ್ತೆ.
ಹಾಂ, ಇದಾಗತ್ತೆ. ಹ್ಞೂ,
ಶಿಕ್ಷೆ ಆದ್ರೆ ಮುಂದೆ ಮಾಡೋರ್ಗೆ ಭಯ ಇರುತ್ತೆ.
ಭಯ ಇರುತ್ತೆ.